ಕರೆಂಟ್ ಇರ್ತದೆ. ಇಲ್ಲಿ ಈ ಏರಿಯಾಕ್ಕೆ ಉಂಟಲ್ಲ, ಕರೆಂಟೇ ಕೊಡೋದಿಲ್ಲ. ಎಲ್ಲರೂ ತಿಂದ್ರೆ ಬಿಡ, ದುಡ್ಡು ನಮ್ದು.
ಎಲ್ರು ಎಲ್ರು ನನ್ನನ್ನು ಮಿಸ್ ಮಾಡ್ತಾರಂತೆ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು? ಇದು ಒಣ ಮೀನು ಹಾಕಿ ನಮ್ಗೆ ಇಷ್ಟ ತುಂಬ. ಒಣ ಈಗ ರಿಸಲ್ಟ್ ಬಂತು, ಪಾಸ್ ಆದವನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಬ್ರೇಕ್ಫಾಸ್ಟಿಗೆ ಬುರ್ಜಿ ಹಾಗೂ ಬಣ್ಣ ಅಷ್ಟೇ. ಓಕೆ, ನಾನು ಈರುಳ್ಳಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿದ್ದು.
ಹಾಂ ಹಾಂ
ನಿನ್ನ ಹತ್ರ ಯಾರು ಹೇಳಿದ್ದ? ಆಮೇಲೆ ಟೊಮೆಟೊ ಎಲ್ಲ ಹಾಕೋಣ.
ಮತ್ತೆ ಆಯ್ತಾಯ್ತು, ಮಾಡಿ ಮಾಡಿ
ಇಲ್ಲ ಮಾಡಲ್ಲ.
ಮಾಡಿ ಮಾಡಿ. ಇದ್ಯಾವುದು ಸ್ವಿಟ್ಜರ್ಲ್ಯಾಂಡ್ ಡ್ರೆಸ್?
ಸ್ವಿಟ್ಜರ್ಲ್ಯಾಂಡಿಗೆ ಹೋಗಿದ್ದಲ್ಲ, ಆವಾಗ ತಗೊಂಡಿದ್ದು.
ಹಾಂ.
ನಿನ್ಗೆ ಯಾಕೆ? ಇನ್ನು ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯ್ತು. ಅದಕ್ಕೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಾಗತ್ತೆ ನೋಡಿ. ಸೂಪರ್ ಬುರ್ಜಿ, ಸೂಪರ್ ಬುರ್ಜಿ. ನನ್ನ ಹಸ್ಬೆಂಡ್ ನೋಡಿದರೆ ಹೇಳ್ತಾರೆ, ಈಗ ಹಾಕಿದ್ಯಾ ಕಸ? ಹ್ಞೂ,
ಅಲ್ಲುಂಟಾ?
ಸೂಪರ್ ಉಂಟು.
ಬುರ್ಜಿ ಅವ್ರಿಗೆ ಇಷ್ಟ.
ಹ್ಞೂ, ಒಳ್ಳೆ ಕಾಂಬಿನೇಷನ್ ಇದು.
ಬುರ್ಜಿ ಚಪಾತಿ ಇದು ಚೆನ್ನಾಗದು ತಿನ್ನು.
ಹ್ಞೂ ಹ್ಞೂ
ಇದು ನಂದ
ಹ್ಞೂ
ಎಷ್ಟು ಟೈಮ್ ಆಯಿತು ನಿಮ್ಮ ಚಹಾ ಕುಡಿಯದೆ?
ಚಾ ಅಲ್ಲ, ಕಾಫಿ ಇದು.
ಅಲ್ಲ, ಎಷ್ಟು ಟೈಮ್ ಆಯಿತು?
ಟೀ ಕುಡಿಯೋದು ಈ ಹಾಗೆ ಮಧ್ಯದಲ್ಲಿ ಕುಡ್ದಿದ್ದೀನಿ,
ಮೊನ್ನೆ ಎಲ್ಲ ಕುಡಿದಿಲ್ಲ ಬ್ಯಾಂಗ್ಳೂರಲ್ಲಿ.
ಹಾಂ, ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರಲ್ಲೆಲ್ಲ ಕುಡ್ದಿದ್ದೆ, ಮಧ್ಯದಲ್ಲಿ ಕುಡಿತೀನಿ ನಾನು. ಮನೆಯಲ್ಲಿ ಕುಡಿಯೋದು ಸುಮಾರು ಟೈಮ್ ಆಯಿತು.
ಹಾಂ.
ಅದು ಹೊರಗೆ ಹೋಗಿ ಏನು ಮಾಡ್ಲಿಕ್ಕೆ ಆಗಲ್ಲ.
ಹೌದು, ಹೊರಗಡೆ ಹೋಗಿ ಎಲ್ಲಿ ಬ್ಲ್ಯಾಕ್ ಕಾಫಿ ಕೇಳೋದು. ಇವತ್ತು ನಾನು ನನ್ನ ಹೇರ್ ಕೇರ್ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ತೀನಿ. ಹೇಗೂ ಸ್ವಲ್ಪ ಪುರ್ಸೊತ್ತುಂಟು, ಹಾಗೆಯೇ ಶೇರ್ ಮಾಡಿನೇ ಹೋಗೋಣ ಅಂತ ಹೇಳಿ. ನಿಮಗೆ ಗೊತ್ತುಂಟು ನಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಯಾವ ರೀತಿ ಹೇರೆಲ್ಲ ಫಾಲ್ ಆಯ್ತು ಅಂತ ಹೇಳಿ. ಎಷ್ಟು ಚೆನ್ನಾಗಿತ್ತು ಹೇರ್, ಆದರೆ ಫುಲ್ಲು ಫಾಲ್ ಆಗಿ ಹೋಗಿತ್ತು. ಆಮೇಲೆ ಹೇಗೋ ದೇವ್ರ ದಯೆಯಿಂದ ಎಲ್ಲ ಹೇರ್ ಬಂತು. ತುಂಬ ಕೇರ್ ತೊಗೊಳ್ಬೇಕಾಗುತ್ತೆ ನಾವು ಹೇರಿದ್ದು. ನಾನು ಮಾಡಿದ ಮಿಸ್ಟೇಕ್ ನೀವು ಯಾರು ಕೂಡ ಮಾಡಬಾರ್ದು. ನಂದು ಒಂದೇ ಮಿಸ್ಟೇಕ್ ಆಗಿದ್ದು, ನಾನು ಒಂದು ಸ್ಟ್ರೈಟ್ನಿಂಗಲ್ಲಿ ಬ್ರ್ಯಾಂಡ್ ಎಲ್ಲ ಚೇಂಜ್ ಮಾಡಿದ್ದು, ಒಂದು ಸ್ಮೂತ್ನಿಂಗ್ ಎಲ್ಲ ಮಾಡುವಾಗ. ನೆಕ್ಸ್ಟ್ ಇನ್ನೊಂದು ನಾನು ಹೇಳಿದೆ ನೋಡಿ, ನಂದು ಇದು ವಿಟಮಿನ್ ವಿಟಮಿನ್ ಯಾವುದು ಟೀಚರೇ?
ಡಿನೇ ವಿಟಮಿನ್ ಡಿ ಕಮ್ಮಿ ಆಗಿತ್ತು, ನನಗೆ ಗೊತ್ತೇ ಇರಲಿಲ್ಲ ಕಮ್ಮಿ ಆಗಿದ್ದೆ. ಅದರಲ್ಲಿ ಫುಲ್ಲು ಹೇರ್ ಫಾಲ್ ಆಗುತ್ತಂತೆ, ತುಂಬ ಅಂದರೆ ತುಂಬ ಲೋ ಇತ್ತು. ಆಮೇಲೆ ಚೆಕ್ ಮಾಡುವಾಗ ಗೊತ್ತಾಯಿತು ಅದು ತುಂಬ ಕಮ್ಮಿ ಇದೆ ಅಂತೇಳಿ. ಆಮೇಲೆ ಸ್ವಲ್ಪ ಬಿಸಿಲಿಗೆಲ್ಲ ಹೋಗ್ತಿದ್ದೆ, ನಿಮಗೆ ಗೊತ್ತಿರಬೇಕು. ಅದರ ನಂತರ ಇವಾಗ ಸ್ವಲ್ಪ ಇದಾಗಿದೆ, ಸರಿಯಾಗಿದೆ ಕೂದಲು, ಅದು ಸ್ವಲ್ಪ ಉದ್ದ ಕೂಡ ಬಂದಿದೆ, ಆದರೆ ಸ್ವಲ್ಪ ತೆಳ್ಳಗಿದೆ, ಆಗ್ತಾ ಉಂಟು, ಇಲ್ಲಿ ಎಲ್ಲ ಬರ್ತಾ ಉಂಟು, ಸರಿಯಾಗುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ಕೂದಲಿಗೆ. ಎಣ್ಣೆ ಹಾಕಿ ಆಮೇಲೆ ತಲೆ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಹಾಗೂ ಚೆನ್ನಾಗಿ ಮಸಾಜ್ ಕೂಡ ಮಾಡಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಒಳ್ಳೆ ರೀತಿ ಮಸಾಜ್ ಮಾಡಿ. ಇದರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಹೇರ್ ಗ್ರೋತ್ ಕೂಡ ಬೇಗ ಆಗುತ್ತೆ. ಹಾಗಾಗಿ ಮಸಾಜ್ ಮಾಡ್ತಾ ಇರಿ ಎಣ್ಣೆಯಿಂದ. ನೆಕ್ಸ್ಟು ಈಗ ಒಂದು ಹತ್ತು ನಿಮಿಷ ಹೀಗೇನೆ ಬಿಡ್ತೀನಿ, ಬೇರೆ ಪ್ಯಾಕಿಂಗ್ ಎಲ್ಲ ಉಂಟಲ್ಲ ಅದೆಲ್ಲ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಮಳೆ ಬರ್ತಾ ಉಂಟು, ಕುಚು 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 ಚಳಿ ಆಗ್ತಾ ಉಂಟು. ಓಕೆ, ಇವಾಗ ನಾನು ಸ್ನಾನಕ್ಕೆ ಹೋಗ್ತೀನಿ. ಆದರೆ ನಾನು ನಿಮಗೆ ಹೇಳಿದ್ದೆ ನನ್ನ ಹೇರ್ ಕೇರ್ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತೇಳಿ. ನನ್ನ ಹಾಗೆ ಕೆಲವು ಕಾರಣದಿಂದ ನಿಮ್ಮ ಹೇರ್ ಕೂಡ ತುಂಬ ಫಾಲ್ ಆಗ್ಬೋದು ಅಥವಾ ಬ್ರೇಕೇಜ್ ಆಗ್ಬೋದು. ಹಾಗಾಗಿ ನಾನೇನು ಯೂಸ್ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಎಕ್ಸಸ್ ಹೇರ್ ಫಾಲ್ ಆಗ್ತಿದೆ ಆದರೆ, ಅಥವಾ ಹೇರ್ ಡ್ಯಾಮೇಜ್ ಇದೆ ಆದರೆ, ಹೇರ್ ಬ್ರೇಕೇಜ್ ಆಗ್ತಿದೆ ಆದರೆ ನಾನು ಯೂಸ್ ಮಾಡ್ತೀನಿ ಅದಕ್ಕೆ Mamaearth rosemary anti hair fall shampoo. ನಿಮ್ಮ ಹೇರ್ ಫಾಲನ್ನು ನೈಂಟಿ ತ್ರೀ ಪರ್ಸೆಂಟ್ ರಿಡ್ಯೂಸ್ ಮಾಡುತ್ತೆ. ಇದರಲ್ಲಿದೆ ರೋಸ್ಮೇರಿ ಹಾಗೂ ಮೇಥಿದಾನ. ಇದು ನಿಮ್ಮ ಹೇರ್ ಫಾಲನ್ನು ಕಂಪ್ಲೀಟ್ಲಿ ರಿಡ್ಯೂಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ಬೇಗನೆ ಸ್ನಾನಕ್ಕೆ ಹೋಗಿ ಬರೋಣ.
ಓಕೆ, ಜಸ್ಟ್ ನೋಡಿ, ನಮಗೆ ಹೀಗೇ ಮಾಡುವಾಗ ಎಷ್ಟೊಂದು ಕೂದಲು ಉದುರುತ್ತೆ. ಇವಾಗ ಶಾಂಪು ಮಾಡೋಣ. ಇದರಲ್ಲಿ ನ್ಯಾಚುರಲ್ ಗುಡ್ನೆಸ್ ಹೊಂದಿರುವ ರೋಸ್ಮೇರಿ ಹಾಗೂ ಮೇಥಿದಾನ ಇದೆ. ರೋಸ್ಮೇರಿ ಬ್ಲಡ್ ಸರ್ಕ್ಯುಲೇಷನನ್ನು ಸ್ಟಿಮ್ಯುಲೇಟ್ ಮಾಡಿ ಸ್ಕಾಲ್ಪ್ ಹಾಗೂ ಹೇರ್ ಫಾಲಿಸಿಸನ್ನು ಸ್ಟ್ರೆಂಥನ್ ಮಾಡುತ್ತೆ. ಮೇಥಿದಾನ ಬ್ರೇಕೇಜ್ ಹಾಗೂ ಎಕ್ಸೆಸಿವ್ ಶೆಡ್ಡಿಂಗನ್ನು ರಿಡ್ಯೂಸ್ ಮಾಡುತ್ತೆ. ಇದರಲ್ಲಿ ಯಾವುದೇ ಥರದ ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲ. ಹಾಗಾಗಿ ನಿಮ್ಮ ಹೇರನ್ನು ಇದು ಸ್ಟ್ರಾಂಗ್ ಮಾಡುತ್ತೆ.
ಓಕೆ, ನಾರ್ಮಲ್ ಆಗಿ ನಾವು ಏನು ಗೊತ್ತುಂಟಾ, ಕೂದಲು ಯಾವಾಗಲೂ ಬಾ ಇದು ಸ್ನಾನ ಮಾಡಿ ಬಂದಮೇಲೆ ಟವಲಲ್ಲಿ ನೀವು ನೋಡ್ಬೋದು ಎಲ್ಲ ಅಂಟಿಕೊಂಡಿರುತ್ತೆ, ಅಂದರೆ ಯಾವಾಗಲೂ ಸ್ಟಕ್ ಆಗಿರುತ್ತೆ. ಅಷ್ಟು ಹೇರ್ ಫಾಲ್ ಆಗುತ್ತಲ್ವ ನಮಗೆ. ಮಲಗಿದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಕೂದಲಿರುತ್ತೆ. ಟವಲಿಗೆ ನೋಡಿ ಯಾವ ರೀತಿ ಕೂಡ ಅಂಟ್ಲಿಲ್ಲ. ಓಕೆ, ನಿಮಗೆ ಗೊತ್ತಿರುವ ಹಾಗೆ ಈ ಪ್ರಾಡಕ್ಟ್ ನಾನು ತಗೊಂಡು ಬಂದಿದ್ದು ಮಾಮಾ ಅರ್ಥಿಂದ. ಮಾಮಾ ಅರ್ತ್ ನನಗೆ ಯಾಕೆ ಇಷ್ಟ ಅಂದರೆ ಕೇವಲ ಅವರ ಪ್ರಾಡಕ್ಟ್ ಒಳ್ಳೆ ಉಂಟು ಅಂತ ಮಾತ್ರ ಅಲ್ಲ, ಅವರೇನು ಮಾಡ್ತಾರೆ, ಅವರ ಕಸ್ಟಮರ್ನ ಅಭಿಪ್ರಾಯವನ್ನು ಕೇಳ್ತಾರೆ ಹಾಗೂ ಅದರ ಪ್ರಕಾರ ಅವರ ಪ್ರಾಡಕ್ಟನ್ನು ಅವರು ಇಂಪ್ರೂವ್ ಮಾಡಲಿಕ್ಕೆ ನೋಡ್ತಾರೆ. ಹಾಗಾಗಿ ಯಾವಾಗಲೂ ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅದರ ಪ್ರಕಾರ ಅವರವರ ಪ್ರಾಡಕ್ಟನ್ನು ಚೇಂಜಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮಗೆ ಈ ಮಾಮಾ ಅರ್ತ್ ಪ್ರಾಡಕ್ಟ್ ಬೇಕಿದ್ರೆ ಇದು ನಿಮಗೆ Amazon, Nykaa, Flipkart, Purplle ಅಲ್ಲಿ ಅವೈಲೇಬಲ್ ಇದೆ. ನಿಮ್ಮ ಹತ್ತಿರದ ಸ್ಟೋರಲ್ಲಿ ಕೂಡ ಇದು ನಿಮಗೆ ಸಿಗುತ್ತೆ. ಹಾಗೂ ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಮಾಮಾ ಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಮಾತ್ರ. ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಗುಡ್ ಈವ್ನಿಂಗ್ ಎಲ್ಲರಿಗೂ.
ಇವತ್ತು ಸಂಜೆಯಿಂದ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗಿದೆ. ಜೋರು ಮಳೆ ಬರ್ತಾ ಉಂಟು ನೋಡಿ. ಮಳೆ ಕೋಲ್ಡಿಗೆ ನಾವು cold coffee, cold ice tea ಕುಡಿತಾ ಇದ್ದೀವಿ ಅಲ್ವಾ?
Ice tea, ice tea.
ಇದು ನೀವು ಕೋಲ್ಡ್ ಕಾಫಿ ಮಾಡ್ತೀರಾ ಅಂತ ಹೇಳಿದ್ರಿ ಇವತ್ತು.
ಮತ್ತೆ ಕೋಲ್ಡ್ ಟೀ ಕೊಟ್ರಲ್ಲ, ಪುನಃ ಕೋಲ್ಡ್ ಕಾಫಿ ಮಾಡೋದು ಅಲ್ಲಿ ಬೇಕಾದ್ರೆ ಮಾಡ್ತೀನಿ. ನನಗೆ ಕೋಲ್ಡ್ ಕಾಫಿ ಬೇಕಿತ್ತು ಇವತ್ತು.
ಚೆನ್ನಾಗಿದೆ,
ವೆನಿಲಾ ಐಸ್ ಕ್ರೀಮ್ ಎಲ್ಲ ಹಾಕಿ ಮಾಡೋದಂತ ಪ್ಲ್ಯಾನ್ ಮಾಡಿದ್ದೆ.
ಮಾಡಿ ಕುಡಿತೀವಿ, ನಮಗೇನು.
ಹ್ಞೂ ಈಗ ಕರೆಂಟ್ ಹೋಯ್ತಾ?
ಏ ಇದೆಂತಾಯ್ತು? ನಾವು ಇದು ಮಾಡಿದ್ದೀವಿ, ಯಾವುದು ಎಂಥದ್ದು
ಅಂದರೆ ಫುಕೋಶಿಯ ಬ್ರೆಡ್
Focaccia bread.
ಫೊಕಾಶಿಯಾ ಬ್ರೆಡ್ ಮಾಡಿದ್ವಿ ರೆಸಿಪಿಗೆ ಅಂತ ಹೇಳಿ. ಅದನ್ನು ಕರೆಕ್ಟಾಗಿ ಓವನಲ್ಲಿ ಈಗ ಇಡುವಾಗ ಕರೆಂಟ್ ಹೋಯ್ತು. ಅದು ಓವನಲ್ಲೇ ಉಂಟು ಇನ್ನು.
ಅದಿನ್ನು ಏನಾಗುತ್ತೆ ಗೊತ್ತಿಲ್ಲ.
ಫೊಕಾಶಿಯಾ, ಹೌದು, ಫೊಕಾಶಿಯಾ ಬ್ರೆಡ್ ಸರಿಯಾಗ್ಬೋದು, ಯಾಕೆಂದರೆ ಆನ್ ಮಾಡಿರಲಿಲ್ಲ ಓವನ್, ಪ್ರೀ ಹೀಟ್ ಮಾಡಿ ಇಟ್ಟಿದ್ದಷ್ಟೆ.
ಅದು ಫ್ರೀಟಲ್ಲಿ ಬಿಸಿ ಆಗುತ್ತಲ್ಲ.
ಅದು ಬಿಸಿ ಆದರೆ ಪರವಾಗಿಲ್ಲ, ಸ್ವಲ್ಪ ಬೇಕಾಗಿ ಅರ್ಧದಲ್ಲಿ ನಿಂತರೆ ಹಾಳಾಗುತ್ತೆ ಅದು, ಅಂದರೆ ಇದಾಗೋದಿಲ್ಲ ಅಷ್ಟೇ. ಇದು ಸ್ವಲ್ಪ ಕ್ರಿಸ್ಪಿ ಆಗಲಿಕ್ಕೆ ಅಲ್ವಾ ಆಗತ್ತೆ, ಏನಾಗೋದಿಲ್ಲ. ಇದರ ಕೇಕ್ ರೀತಿ ನಮಗೆ ಸ್ಪಾಂಜ್ ರೀತಿ ಎಲ್ಲ ಬರಲಿಕ್ಕೆಲ್ಲ ಇದು, ಹಾಗಾಗಿ ಆಗುತ್ತೆ. ಬ್ರೆಡ್ ಇದು ಪರವಾಗಿಲ್ಲ. ಈಗ ಬರ್ಬೋದು ಕರೆಂಟ್.
ಹುಷಾರಿಲ್ಲ ಇಲ್ಲಿ ಸಂಜೆಗಡೆ ಹುಷಾರಿಲ್ಲ.
ಹೋಗ ಹೋಗ ತಗೊಂಡು ಬರ. ಇದು ಈಗ ನಾವು ಸಂಜೆಗೆ ಅಡುಗೆ ಮಾಡ್ತಾ ಇದ್ದೀನಿ ನಾನು. ಎಂತ ಮಾಡೋದು ಸ್ವಲ್ಪ ಅದೇ ಎಂತ ಇದ್ದಿದ್ದು ನಾನ್ ವೆಜ್ ಮಾಡೋದು, ಮತ್ತೆಂತ ಮಾಡೋದು. ಅದಕ್ಕೀಗ ಕಟ್ಟಿಂಗ್ ಮಾಡಿ ಕೊಡ್ಲಿಕ್ಕೆ ಉಂಟು ನೀರುಳ್ಳಿ ಎಲ್ಲ. ನೀವು ಆಗದಿಂದ ನೋಡ್ತಾ ಇದ್ದೀನಿ, ಮೊಬೈಲ್ ಒಳಗೆ ನುಗ್ಗಿದ್ದೀರಾ.
ನಾನು ದಪ್ಪ ಆಗತ್ತೆ.
ನಾನಿಲ್ಲಿ ಕಷ್ಟಪಟ್ಟು ನೋಡಿ, ಲೈಟ್ ಇಲ್ಲ ಆದರೂ ರಾಯ್ ಬಾಬಾ ಅಲ್ಲಿ ಮೇಲೆ ಲೈಟ್ ಇಟ್ಟು ವಿಡಿಯೋ ಮಾಡ್ತಾ ಇದ್ದಾನೆ.
ಶ್ಯೇ ಆಹಾ ಶ್ಯೇ ಓಹೋ
ನಿಮ್ಗೆ ಏನಾದರೂ ಇದುಂಟಾ?
ಎಂತ
ಹಾಕು ಅರಿಶಿನ ಅಷ್ಟ.
ಬ್ರೆಡ್ ಅಲ್ಲಿ ಸತ್ತು.
ಬ್ರೆಡ್ ಮಾಡಿ ಇಟ್ಟಿದ್ದಲ್ಲಿ ಸತ್ತೋಗಿದೆ ಅದು, ನಾವು ಒಳಗೆ ಇಟ್ಟಿದ್ದೆ ಬಂತು ನೋಡಿ, ಅಲ್ಲೇ ಹೋಗಿದೆ ಅದು. ಯಾವಾಗ ಬಿಸಿ ಮಾಡ್ತೀರಾ ಹೇಳಿ ಹೇಳಿ ಅಂತ ಹೇಳ್ತಾ ಉಂಟದು. ಕರೆಂಟ್ ಇದು ಸಂತೆ ನೋಡಿ ಇಲ್ಲಿ, ಹಾಗೆ ಒಂದು ರೆಸ್ಪಾನ್ಸೇ ಮಾಡಲ್ಲ. ಇಲ್ಲಿ ಒಂದು ಕರೆಂಟ್ ಹೋದ್ರೆ ಉಂಟಲ್ಲ ಎಷ್ಟು ಕಷ್ಟ ಅಂದ್ರೆ.
ಗಾಳಿ ಬಂತಂತ ತೆಗೆದಿದ್ದಾರೆ.
ಸ್ವಲ್ಪ ಇಲ್ಲಿ ಗಾಳಿ ಅಲ್ಲ, ಎಲ್ಲೋ ಗಾಳಿ ಬಂತಂತೆ, ಅದಕ್ಕೆ ಇಲ್ಲಿ ಕರೆಂಟ್ ಇಲ್ಲ. ಹೀಗೆ ಮಾಡುದು, ಇಲ್ಲಿ ಒಳಗಡೆ ಕರೆಂಟೇ ಕೊಡುದಿಲ್ಲ.
ಈಗ ಕೇಳುವಾಗ ಫೀಡರ್ ಫೀಡರ್ ಪ್ರಾಬ್ಲಮ್ ಅಂತೆ.
ಈಗ ಪೇ ಪೇಟೆಗೆಲ್ಲ ಹೋಗಿ ಅಂತೆ, ಅಲ್ಲೆಲ್ಲ ಕರೆಂಟ್ ಇರ್ತದೆ. ಇಲ್ಲಿ ಈ ಏರಿಯಾಕ್ಕೆ ಉಂಟಲ್ಲ ಕರೆಂಟೇ ಕೊಡುದಿಲ್ಲ, ತುಂಬಾ ಇದು ಮಾಡ್ತಾರೆ ಗೊತ್ತುಂಟ. ಮತ್ತೆ ಈಗ ಏನೋ ಎಂತ ನೀವು ಎಣಿಸ್ಬೋದು, ನೀವು ಇದು ಹಾಕ್ಲಿ, ಜನರೇಟರ್ ಎಲ್ಲ ಉಂಟು, ಅದೇನಾಗುತ್ತೆ ನಮ್ದು ಇದು
ಜನರೇ ಜನರೇಟರ್ ಇದು
ಇನ್ವರ್ಟರ್.
ಇನ್ವರ್ಟರ್.
ಇನ್ವರ್ಟರ್ ಉಂಟು, ಆದ್ರೆ ಏನಾಗುತ್ತೆ ಗೊತ್ತುಂಟು, ಎಲ್ಲದಕ್ಕೂ ಆಗೋದಿಲ್ಲ, ಓವನ್ಗೆ ಅದಕ್ಕೆಲ್ಲ ಯೂಸ್ ಆಗೋದಿಲ್ಲ ಅದು. ಎರಡೆರಡು ಬ್ಯಾಟ್ರಿ ಉಂಟು, ಆದರೂ ಸಾಕಾಗೋದಿಲ್ಲ. ನಾವು ಇವಾಗ ಸೋಲಾರೇ ಹಾಕಿಸ್ಬೇಕಂತ ಇದ್ದೀವಿ, ಕರೆಂಟ್ ಇದ್ದು ಸೋಲಾರ್ ಬರುತ್ತೆ ನೋಡಿ. ಎಂತ ಹೈಬ್ರಿಡ್, ಹೈಬ್ರಿಡ್ ಅಲ್ಲ, ಹೈಬ್ರಿಡ್ ಹೇಳ್ತಾರೆ ನೋಡಿ, ಅದೇ ಹಾಕಿಸ್ಬೇಕಂತ ಇದ್ದೀವಿ.
ಹ್ಞೂ ಹೈಬ್ರಿಡ್.
ಆದರೆ ಈ ಟೈಮಲ್ಲಿ ಈಗ ಮಳೆ ಎಲ್ಲ ಆಗಿ ನಮಗೆ ಅದು ಇದಾಯಿತು, ಹಾಕಿಸ್ಬೇಕು ಅಂತ ಹೇಳಿ ಎಣಿ ಎಣಿಸುವಾಗ ಇದಾಯಿತು. ಮತ್ತು ನಮ್ಮದೊಂದು ಪ್ರಾಬ್ಲಮ್ ಕೂಡ ಇದೆ, ಮನೆ ತುಂಬ ದೊಡ್ಡದು, ಹೈಟ್ ಇದೆ, ಗಾಳಿ ತುಂಬ ಜಾಸ್ತಿ ಇಲ್ಲಿ. ಹಾಗಾಗಿ ಸೋಲಾರ್ ಪ್ಯಾನೆಲ್ ಹಾಕ್ಲಿಕ್ಕೆಲ್ಲ ಅದು ಸರಿಯಾಗಿ ನೋಡಬೇಕು, ಅಂದರೆ ಗಾಳಿಗೆ ಅದು ಹಾರಿ ಹೋಗಬಾರ್ದಲ್ವ. ಹಾಗಾಗಿ ಅದಕ್ಕೆಲ್ಲ ನಾವು ಸ್ವಲ್ಪ ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ಅಷ್ಟು ಯೋಚನೆ ಮಾಡುವಾಗ ಮಾಡುವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಈಗ ಎಲ್ಲ ಕೆಲಸ ಅರ್ಧ ಅರ್ಧ ಬಾಕಿ ಉಳಿದಿದೆ ನಮ್ಮದು.
Gas gas ಬಿಟ್ಟು ಗ್ಯಾಸ್
ಹಾಗೆ ಆಗಿದೆ ಅವಸ್ಥೆ, ಎಂತ ಮಾಡುದು ಹೇಳಿ.
ಪಸಂದಿಗೆ
ಎಲ್ಲರೂ ಅರ್ಧ ಬರ್ಧ ಕೆಲಸ ಮಾಡಿ ಕೊಡೋದೇ ಆಯಿತು ನಮಗೆ. ಅಂತ ಇಷ್ಟು ಕೋಟಿ ಕೋಟಿ ಖರ್ಚು ಮಾಡಿ ಏನು ಪ್ರಯೋಜನ? ಎಲ್ಲರೂ ತಿಂದರೆ ಬಿಡ ದುಡ್ಡು ನಮ್ಮದು. ಓಕೆ, ಆಯಿತು ಕೊನೆಗೂ ಹೇಗೋ ಕರೆಂಟ್ ಬಂತು. ಸ್ವಲ್ಪ ಇದಾಗಬೇಕಿತ್ತು, ದಪ್ಪ ಆಗಬೇಕಿತ್ತು, ಕರೆಂಟಿಂದಾಗಿ ಇದಾಯಿತು. ಪರವಾಗಿಲ್ಲ, ರೆಡಿಯಾಗಿ ಚೆನ್ನಾಗಾಗಿದೆ. ಫೊಕೇಶಿಯಾ ಬ್ರೆಡ್ ಹೇಳ್ತಾರೆ ಇದಕ್ಕೆ. ಸ್ವಲ್ಪ ಕ್ರಿಸ್ಪಿ, ಸ್ವಲ್ಪ ಸಾಫ್ಟ್, ಸ್ವಲ್ಪ ಉಪ್ಪು ಉಪ್ಪು, ಸ್ವಲ್ಪ ಗಾರ್ಲಿಕ್ ಫ್ಲೇವರು ಇದೆಲ್ಲ ಆಗಿ ತುಂಬ ಚೆನ್ನಾಗಾಗುತ್ತೆ. ಆನಿಯನ್ ಫ್ಲೇವರ್ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೀವು ಕೂಡ. ಚಿಕನ್ ವಿಂಗ್ಸ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಚಿಕನ್ ವಿಂಗ್ಸ್ ಬೇಕಂತೆ ಇವತ್ತು, ಹಾಗೆ ಅದಕ್ಕೆ ಸ್ವಲ್ಪ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಎಲ್ಲ ಮಸ್ ಮಸಾಲೆ ಎಲ್ಲ ಹಾಕಿ ನೋಡಿ, ಎಲ್ಲ ಖಾಲಿ ಮಾಡಿದ್ದಾರೆ ನೋಡಿ. ಅದು ತಿನ್ನು, ಗಾರ್ಲಿಕ್ ಫ್ರೈ ಆಗಿ ಚೆನ್ನಾಗಾಗುತ್ತೆ.
Good morning.
Hi, good evening.
Dubai Rani ನೋಡಿ, ಒಳ್ಳೆ ಇದ್ದೀವಿ.
ಹೇಗಿದ್ದೀರಾ ಎಲ್ರು?
ಹೇಗಿದ್ದೀರಾ Madhyama Kutumba ಫ್ಯಾನ್ಸ್ ಸಾಂಗ್?
ಯಾವ ಫ್ಯಾನ್ಸ್? ಮಧು ಕುಟುಂಬ.
Madhyama Kutumbha ಫ್ಯಾನ್.
ಮತ್ತೆ ಬಾಯ್ ಹೇಗಿದ್ಯಾ?
Madhyama Kutumbha ಫ್ಯಾನ್ಸ್, madhyama Kutumbha ಫ್ಯಾನ್ಸ್ ಎಲ್ಲ ಎಲ್ರು ಹುಷಾರಿದ್ದಾರೆ ಅಂತ ನಂಗೆ ಗೊತ್ತುಂಟು.
ಹೌದಾ?
ಹೌದು.
ನೀವು ಹೇಗಿದ್ದೀರಾ?
ಎಲ್ರು ಎಲ್ರು ನನ್ನನ್ನು ಮಿಸ್ ಮಾಡ್ತಾರಂತೆ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು?
ನನ್ಗೆ ಗೊತ್ತುಂಟು.
ಅವರಿಗೆ ನಾನು ಬಿಟ್ಟು ಮತ್ತೆ ಯಾರು ಬೇಡ ಅಂತೆ. ನಾನು ಮತ್ತೆ ಅಮ್ಮ
ಹೌದಾ? ನನ್ಗೆ ಮೆಸೇಜಸ್ ಬರ್ತದೆ,
ಎಂತ
ನನಗೆ
ನಂಗೆ ಮೆಸೇಜಸ್ ಬರ್ತದೆ.
ಬರಬೇಡಿ ಅಂತ?
ನೀವು ಮತ್ತೆ ಗುಂಡಿ ಒಳ್ಳೆ ಕಾಂಬಿನೇಷನ್ ಇತ್ತು, ಈಗ ಗುಂಡಿ ತುಂಬಾ ಮಿಸ್ ಮಾಡ್ತಾರೆ, ನಾವು ಕೂಡ ಮಿಸ್ ಮಾಡ್ತೇವೆ, ಉಳಿದವರೆಲ್ಲ ಪ್ರಯೋಜನ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ.
ಅದು ನನಗೆ ಕೂಡ ಹಾಕ್ತಾರೆ.
ನನಗೆ ಸಾಕ್ತಾರೆ.
ನಿಮ್ಗೆ ಹೇಳ್ತಾರಲ್ಲ ನೀವೆಲ್ಲ ಪ್ರಯೋಜನ ಇಲ್ಲ ಅಂತ.
ನೀನು ಸೇಮ್
ಅಲ್ಲ, ನನಗೆ ಹೇಳುದು.
ನೀನು ಸೇಮ್ ನಿನ್ನ ಅಮ್ಮನಾಗಿ ನೋಡ್ಲಿಕ್ಕೆ ಅಂತ ಹೇಳ್ತಾರೆ.
ಆ ನಿಂಗೆ ಅದು ಮಾತ್ರ ಒಂದು ಕಾಂಪ್ಲಿಮೆಂಟ್ ಮಾರಾಯ, ಅದೇ ಕೊಡುದು, ಬೇರೆ ಎಂತ ಇಲ್ಲ.
ಆ?
ನೀನ್ ನೋಡ್ಲಿಕ್ಕೆ ಮಾತ್ರ, ನಿನ್ನ ಗುಣ ಹಾಗೆ ಉಂಟಂತ ಯಾರು ಹೇಳಲ್ಲಲ್ಲ.
ನನಗೆ
ಗುಣ ಮಮ್ಮಿ, ಗುಣನಾಗಿ ಮಮ್ಮಿ.
ಹಾಂ ವಾ ಉಂಟು, ನನ್ನಾಗೆ ಹೇಳಿದ್ದಲ್ಲ.
ಮಮ್ಮಿ ಗುಣ ಇಲ್ಲವಾ? ಹಾ ನಾಳೆ ಉಂಟು ಮುಳ್ಳೆ.
ಆ, ಕಣ್ಣು ದೊಡ್ಡ ಮಾಡಿ, ಕಣ್ಣು ದೊಡ್ಡ ಮಾಡಿ ಅವ್ರಿಗೆ ಹೆದರ್ಸುದಲ್ಲ.
ಏ, ನಾನೆಂತ ಎದುರಿಸುದು ಅಮ್ಮನಿಗೆ? ನಾನು ಹೆದರ್ಬೇಕು ಅಮ್ಮನಿಗೆ.
ಹಾ, ನೀನ್ ಹೆದರ್ತೀಯ ಬಾರಿ ಕುಳ್ಳ.
ಮತ್ತೆ ನಂಗೆ ನೋಡುವಾಗ ಹೆದರಿಕೆ ಆಗ್ತದೆ ಅಮ್ಮನಿಗೆ.
ಗುಂಡು,
ಒಬ್ಬ ಒಬ್ಬ ಒಬ್ಬ
ಗುಂಡು,
ಹಾ,
ನೀವು ನಂಗೆ ಮಿಸ್ ಮಾಡ್ತೀರಾ?
ಇಲ್ಲ ಇಲ್ಲ,
ಹೌದು
ಮಮ್ಮಿ ಮಮ್ಮಿ
ಯಾರಿಲ್ಲಿ ಕಂಡ್ರು ಇಲ್ಲ ಇಲ್ಲ ಅಂತ ಹೇಳಂತೆ.
ಯಾರಿಗೊತ್ತು.
ಮಮ್ಮಿ ನಂಗೆ ಮಿಸ್ ಮಾಡೋದಿಲ್ಲ.
ಮಾಡ್ತೇನೆ. ನೀನು ಇಲ್ಲೇ ಇದೆಯಲ್ಲ, ನೀನು
ಬರ್ತೀನಿ ಆಯ್ತಾ ಬೇಗ.
ಮಮ್ಮಿ ನಂಗೆ ಮಿಸ್ ಮಾಡು.
ಇಲ್ಲಿ ಇದೆಯಲ್ಲ.
ಹಾ
ಕೆಲಸಕ್ಕೆ ಹೋಗುವಾಗ ಕೇಳು, ಕೆಲಸಕ್ಕೆ ಹೋಗುವಾಗ
ನಾಚಿಗಿಲ್ಲದ ಮಗ
ಕೇಳ.
ಮಮ್ಮಿ ಮಮ್ಮಿ ಕೆಲಸಕ್ಕೆ ಹೋಗುವಾಗ ನಾವು ಬೆಳಿಗ್ಗಿಂದ ಸಂಜೆ ತನಕ ಇರುವಾಗ ಇಲ್ಲದಿರುವ ಇಲ್ಲದಿರುವಾಗ
ಹೀಗೆ ಪಾಪ ಅವ್ರಿಗೆ ದಮ್ ಕೊಟ್ಟು ಹೇಳುದು.
ಮಾಡ್ತೀನಿ ಮಾಡ್ತೀನಿ.
ಆ ಜೋರ್. ಆ
ಖುಷಿಯಲ್ಲಿರ್ತಾರೆ, ಖುಷಿಯಲ್ಲಿರ್ತಾರೆ. ನೀವು ಸಂಜೆ ಬಂದ್ಮೇಲೆ ಅವ್ರಿಗೆ ಪುನಃ ಟೆನ್ಷನ್ ಆಗ್ತದೆ ಆಮೇಲೆ.
ಹೌದಾ ಹೌದಾ ಮಮ್ಮಿ, ಹೌದಾ ಮಮ್ಮಿ? ಆ ಮಮ್ಮಿ
ನೀನು ಸುಮ್ಮನೆ ಇರ್ತೀಯ ಇಲ್ಲ ನೀನು?
ಪಪ್ಪ ಪುಣಿಲಿ ಪಪ್ಪ ಐಲೇನ ಸೋತು ಬೈರಿ
ಹೇಗೆ ಹೋಗು ಇಲ್ಲ.
ಅಪ್ಪನ ಹತ್ರ ಕೇಳ್ತಾರೆ, ಅಪ್ಪ ನೋಡಿದ್ರಪ್ಪ
ಆಯ್ತಲ್ಲ, ಏನು ಆಯ್ತಲ್ಲ, ಏನು ಆಯ್ತಲ್ಲ, ಮುಖಕ್ಕೆ ಮುಖಕ್ಕೆ ಆರತಿ ಆರತಿ ಆಯ್ತಾ?
ಸಮನೆ
ಕಟ್ಟೆ ಮಾಡಾಗೋಲ್ಲ.
ಮತ್ತೆ ರಾಯ್ ಹೇಗಿದ್ಯಾ?
ಚೇಂಜ್ ಆಗಿದ್ದಾರೆ ಅಂತ.
ಒಳ್ಳೆ ಇದ್ದೀನಿ.
ನೀನು
ಆ ಮಮ್ಮಿ
ಒಳ್ಳೆ ಎಂತ ಚೆನ್ನಾಗಿದ್ದೀನಿ ಅಂತ ಹೇಳ್ಬೇಕು, ಎಂತ ಒಳ್ಳೆ.
ಹಾಂ, ಚೆನ್ನಾಗಿದ್ದೇನೆ.
ಹಾ, ನೀನ್ ನಂಗೆ ಮಿಸ್ ಮಾಡಲ್ವಾ?
ಯಾರು? ನಾನು
ನೀನು ರಾಯ್?
ಮಾಡ್ತಾನೆ ಮತ್ತೆ.
ಮಾಡ್ತೀನಿ.
ಹಾ, ನಾವು ಕೂಡ ನಿಂಗೆ ತುಂಬಾ ಮಿಸ್ ಮಾಡ್ತೇನೆ ರಾಯ್, ನಿಂಗೆ ಮತ್ತೆ ಲೆವಿಗೆ
ಹೌದಾ? ಹಾಂ,
ತುಂಬಾ ನೆನಪು ಬರ್ತದೆ ರಾಯ್ದು ಮತ್ತೆ ಲೆವಿದು ನಂಗೆ.
ವಿನೋಣ್ಣ ಡಿಪ್ರೆಷನ್,
ಹಾ, ಇನ್ನು ಒಂದು ಡಿಪ್ರೆಷನ್ ಹೋಯ್ತು.
ವಿನೋಣ್ಣ ಡಿಪ್ರೆಷನ್.
ಇನ್ನೆರಡು ವಾರ ಮಾತಾಡಲ್ಲ ಯಾರ ಹತ್ರ ಕೂಡ.
ಅಲ್ಲಿ ನೋಡಿ, ಅಲ್ಲಿ mute dance without song dance ಮಾಡ್ತಾ ಇದ್ದಾರೆ.
ಓ,
ಏ, ದಾಖಲೆ ಇದೆ ಮಗ.
ಪುನಃ ಇಟ್ಲೆ ಸುಗಿ ದಿಸ್ತಾವ ನೀರು.
ತೂ ನಾಟೆ ಬಾ
ಹಾಂ ಅದ ಅಲ್ಲೇ ಕೊಡೆ.
ಧರ್ಮ ಏಟ್ ಗಂಟ ವೇಸ್ಟ್.
ಇವತ್ತು ಫಾದರ್ಸ್ ಡೇ ಹಾಗೂ ನಾವು ಮೂರು ಜನ ತಕೊಂಡು ಇಲ್ಲಿಂದ ಫ್ಲವರ್ ತಂದಿದ್ದೀವಿ ಅವರಿಗೆ ಕೊಡಲಿಕ್ಕೆ.
ಇಲ್ಲಿಂದನೇ ಹೊರಗೆ
ನಮ್ಮ ಮನೆಯಲ್ಲಿ ಉಂಟಲ್ಲ, ಅಮ್ಮ ಮಾಡಿ ಇಟ್ಟಿದ್ದಾರೆ. ಹಾಗೂ ಡಾಡಾಗೆ ಮತ್ತು ಅಪ್ಪನಿಗೆ ಕೊಡೋದು. ಬನ್ನಿ ಹೋಗುವ.
ಲೈಟ್ ಕಲ್ತ್ಕೊಂಡು
ಇವಾಗ
ನಾ ಕಣ್ಣ ಬಿಡಲು ಓಡಿ ಬಂದ ಓ ಮೊಗವೇ, ಆನಂದದಿ ಕಣ್ಣನೆ ಜಾರುತ್ತಾ ಬಂದೆ ನೀ ಬಳಿಗೆ. ಹೆಗಲ ಮೇಲೆ ಕೂರಿಸಿ ತೋರಿದೆ ನೀ ಜಗವೇ, ನನ್ನ ಬಾಳಿನ ಪುಟಗಳ ಹೆಣೆದ ಮೊದಲ ಗುರುವೇ. ಕಾದೆ ನಾ ಕಾದೆ ನೀನೇ ಬೇಕಾದೆ, ನೀನು ಬರೋ ಹಾದಿಯಲೇ ಕಾದು ಕುಳಿತೆ ನಾನು. ಅಪ್ಪ ಅಪ್ಪ ನೀನಿಲ್ಲದೆ ನನಗೆ ಇನ್ನೂ ಯಾರಪ್ಪ, ಅಪ್ಪ ಅಪ್ಪ ನಿನ್ನೊಂದಿಗೆ ಇರುವ ಬಯಕೆ ನನದಪ್ಪ.
ಓಕೆ, ಇದು ಕ್ರೋಸಂಟ್ ನಾವು ಇಲ್ಲಿಂದ ತೊಗೊಂಡು ಬಂದಿದ್ದು ಮೊನ್ನೆ. ಬಿಸಿ ಮಾಡಿ ಈಗ ಓವನಲ್ಲಿ ಬಿಸಿ ಮಾಡಿ ತಿನ್ನೋಣ ಅಂಥೇಳಿ. ಟ್ವಿನ್ ಟ್ವಿನ್ ಇದು ಚಪ್ಪೆ, ಆದರೆ ಅದು ಬಟರ್ ಎಲ್ಲ ಹಾಕಿರ್ತಾರಲ್ವ, ಒಂಥರ ಅದು ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ.
ಸ್ವಲ್ಪ ಒಳ್ಳೆದಾಗುತ್ತೆ ಟೀಗೆ ಅದು ಬೆಸ್ಟ್.
ಹಾಂ, ತುಂಬ ಚೆನ್ನಾಗಾಗುತ್ತೆ. ನನಗೆ ಬಟರ್ ಪ್ಲೇನ್ ಕ್ರೋಸಂಟ್ ಇಷ್ಟ. ಮತ್ತು ಕೆಲವು ಚಾಕ್ಲೇಟ್ಸ್ ಕೂಡ ಸಿಗುತ್ತೆ, ಅದು ನನಗೆ ಅಷ್ಟು ಇಷ್ಟ ಇಲ್ಲ. ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಇಷ್ಟ, ನನಗೆ ಪ್ಲೇನ್ ತುಂಬ ಇಷ್ಟ.
ಅದು ಫೀಲಿಂಗ್ಸ್ ಇರುತ್ತೆ ಒಳ್ಳೆ.
ಹಾಂ, ಚಾಕ್ಲೇಟಲ್ಲಿ ಫೀಲಿಂಗ್ಸ್ ಇರುತ್ತೆ, ಇದರಲ್ಲಿ ಏನಿಲ್ಲ, ಪ್ಲೇನ್ ಇದು.
ಇದು ಓಕೆ ಈಗ ದಾಮಿಟ ಅದು.
ಓಕೆ, ಇದು ಕ್ರೋಸಂಟ್ ನಾವು ಇಲ್ಲಿಂದ ತೊಗೊಂಡು ಬಂದಿದ್ದು ಮೊನ್ನೆ. ಬಿಸಿ ಮಾಡಿ ಈಗ ಓವನಲ್ಲಿ ಬಿಸಿ ಮಾಡಿ ತಿನ್ನೋಣ ಅಂಥೇಳಿ. ಟ್ವಿನ್ ಟ್ವಿನ್ ಇದು ಚಪ್ಪೆ, ಆದರೆ ಅದು ಬಟರ್ ಎಲ್ಲ ಹಾಕಿರ್ತಾರಲ್ವ, ಒಂಥರ ಅದು ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ.
ಸ್ವಲ್ಪ ಒಳ್ಳೆದಾಗುತ್ತೆ ಟೀಗೆ ಅದು ಬೆಸ್ಟ್.
ಹಾಂ, ತುಂಬ ಚೆನ್ನಾಗಾಗುತ್ತೆ. ನನಗೆ ಬಟರ್ ಪ್ಲೇನ್ ಕ್ರೋಸಂಟ್ ಇಷ್ಟ. ಮತ್ತು ಕೆಲವು ಚಾಕ್ಲೇಟ್ಸ್ ಕೂಡ ಸಿಗುತ್ತೆ, ಅದು ನನಗೆ ಅಷ್ಟು ಇಷ್ಟ ಇಲ್ಲ. ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಇಷ್ಟ, ನನಗೆ ಪ್ಲೇನ್ ತುಂಬ ಇಷ್ಟ.
ಅದು ಫೀಲಿಂಗ್ಸ್ ಇರುತ್ತೆ ಒಳ್ಳೆ.
ಹಾಂ, ಚಾಕ್ಲೇಟಲ್ಲಿ ಫೀಲಿಂಗ್ಸ್ ಇರುತ್ತೆ, ಇದರಲ್ಲಿ ಏನಿಲ್ಲ, ಪ್ಲೇನ್ ಇದು.
ಇದು ಓಕೆ
ಇದು ಕೊಬ್ಬರಿ ಬಿಸ್ಕೆಟ್ ಚೆನ್ನಾಗಾಗುತ್ತೆ ಇದು. ನನಗೆ ಅಷ್ಟು ಇಷ್ಟ ಇಲ್ಲ ಇದು, ಆದರೆ ತುಂಬ ನನ್ನ ಅಪ್ಪನಿಗೆಲ್ಲ ತುಂಬ ಫೇವ್ರೇಟ್ ಇದು. ಮತ್ತು ತುಂಬ ಸೇಲ್ ಆಗ್ತಾಯಿತ್ತು ಅವಾಗ ನಮ್ಮ ಬೇಕ್ರಿಲೆಲ್ಲ ಇತ್ತಿದ್ದು. ನನಗೆ ಯಾವಾಗ ತಿನ್ನಲಿಕ್ಕೆ ಇಷ್ಟ ಇರಲಿಲ್ಲ, ಕೊಬ್ಬರಿ ಸ್ವಲ್ಪ ದೂರ ನಾನು ತಿನ್ನೋದು. ಇವರಿಗೆಲ್ಲ ತುಂಬ ಇಷ್ಟ.
ನನ್ನ ಫೇವ್ರೇಟ್ ಅದು,
ಹ್ಞೂ, ಚೆನ್ನಾಗಾಗುತ್ತೆ ಅದು.
ಒಳ್ಳೆದಾಗುತ್ತೆ.
ಲುಲು ಮಾಲಿಂದ ತಗೊಂಡು ಬಂದಿದ್ದು. ಅಲ್ಲಿ ಬೇಕ್ರಿ ಐಟಮ್ಸ್ಗೆ ಎಲ್ಲದಕ್ಕೂ ಕಮ್ಮಿ.
ಹ್ಞೂ
ನಿಮಗೆ ಬಣ್ಣು, ಬ್ರೆಡ್, ಕೇಕ್, ಕುಬುಸು ಅದೆಲ್ಲ ತಗೊಳ್ಳಿ ನೀವು ಅಲ್ಲಿ ಹೋದರೆ.
ಕುಬುಸು
ಉಳಿದದೆಲ್ಲ ಕಾಸ್ಟ್ಲಿ ಅಂತ ಹೇಳ್ತೀರಲ್ಲ, ಅದೆಲ್ಲ ತುಂಬ ಕಮ್ಮಿ ಅಲ್ಲಿ.
ಉಳಿದದಕ್ಕೆಲ್ಲ ಹೌದು ಕಾಸ್ಟ್ಲಿ. ಅಂದರೆ ಕೆಲವು ಎಮ್ ಆರ್ ಪಿ ರೇಟಲ್ಲೇ ಇದು ಮಾಡ್ತಾರೆ, ಕೆಲವು ಖಾಲಿ ಸ್ವಲ್ಪ ಮಾತ್ರ ಆಫರ್, ಬೇರೆ ಕಡೆ ಜಾಸ್ತಿ ಆಫರ್ ಸಿಗುತ್ತೆ.
ಹ್ಞೂ, ಹೌದು, ಬೇಕ್ರಿ ಐಟಮಲ್ಲಿ ಕಮ್ಮಿ ಉಂಟು.
ಅದು ಬೇಕರಿ ಐಟಮ್ ಎಲ್ಲ ಅಲ್ಲಿ ಕಮ್ಮಿ, ಬೇಕರಿ ಐಟಮಲ್ಲಿ ಕಮ್ಮಿ ಉಂಟು.
ಅವು ಒಳ್ಳೊಳ್ಳೆ ಸಿಗುತ್ತೆ, ಏನೆಲ್ಲ ನೀವು ತಿನ್ಬೇಕು ನೋಡಿ ಅಂಥದ್ದೆಲ್ಲ ಸಿಗುತ್ತೆ.
ಹ್ಞೂ ಹೌದು, ಫ್ರೆಶ್ ಆಗಿ ಸಿಗುತ್ತೆ, ಒಳ್ಳೆ ಸಿಗುತ್ತೆ.
ಓಕೆ, ಆಯಿತು ನೋಡಿ. ವಾ, ಬಿಸಿ ಉಂಟಿದು. ಆ
ಮೆಲ್ಲ.
ಆಗಲ್ಲ ನನಗೆ, ತುಂಬ ಬಿಚ್ಚಿ ಬಿಚ್ಚಿ ಬೆಚ್ಚ ಬೆಚ್ಚ ಉಂಟು. ನೋಡಿ ಚೆನ್ನಾಗಿರುತ್ತೆ ಇದೊಂಥರ ಬಟರ್ ಒಳಗಡೆ ಚೆನ್ನಾಗಿರುತ್ತೆ. ಹ್ಞೂ ಮಾಡ್ತಿದ್ದೀರಮ್ಮ?
ಮಾವಿನ ಹಣ್ಣು ಸಾರು.
ಮಾವಿನ ಹಣ್ಣು ಸಾರಾ?
ಹ್ಞೂ.
ಹಾಂ,
ಒಂದು ಸ್ವೀಟ್ ಸಾರು, ಒಂದು ಒಣಮೆಣಸು ಇದು ಮೀನು ಹಾಕಿ.
ಇದು ಒಣ ಮೀನು ಹಾಕಿ, ನಮಗೆ ಇಷ್ಟ ತುಂಬ ಒಣ ಮೀನು ಹಾಕಿ ಮಾವಿನ ಹಣ್ಣು ಸಾರು ಮಾಡಿ ಚೆನ್ನಾಗಾಗುತ್ತೆ.
ಹ್ಞೂ.
ಮತ್ತು ಮತ್ತೊಂದು ಸ್ವೀಟ್, ಅವರಂದರೆ ಕೆಲವರು ಒಣ ಮೀನು ಹಾಕಿ ತಿನ್ನೋದಿಲ್ಲ, ಬೆಲ್ಲ ಹಾಕಿ ಸ್ವೀಟ್.
ಅದು ಸ್ವೀಟ್. ಬೆಲ್ಲ ಹಾಕಿ.
ಹಾಗೆ ಎರಡು ರೀತಿಯ ಸಾರು. ಇದು ಮಾವಿನ ಹಣ್ಣು ಇರುತ್ತಲ್ಲ, ಇದನ್ನು ಸಿಪ್ಪೆ ತೆಗೆದು ಫ್ರೀಝರಲ್ಲಿ ಇಟ್ಟು ಬಿಡೋದು, ಡಬ್ಬದಲ್ಲಿ ಹಾಕಿ. ಆವಾಗ ಯಾವಾಗ ಬೇಕಿದ್ದರೂ ಯೂಸ್ ಮಾಡ್ಬೋದು, ಇಲ್ಲದ್ರೆ ಹಾಳಾಗುತ್ತಲ್ವಾ.
ಬೇಕಾದಾಗ ಬೇಸಿಗೆ ಅದಕ್ಕೆಲ್ಲ, ಇದಕ್ಕೆ ಮಾತ್ರ ಅದು.
ಹ್ಞೂ ಬೇಕು.
ಬೇಸಿಗೆ ಕಾಲದಲ್ಲಿ.
ಹಾಂ, ಮಾವಿನ ಹಣ್ಣು ಸಿಗಲ್ಲ ನೋಡಿ, ಆ ಟೈಮಲ್ಲಿ ಯೂಸ್ ಆಗುತ್ತೆ. ಖಾರ ಆಯ್ತಾ ಮಕ್ಕಳದು?
ಹಾಂ, ಖಾರ ಹಿಡ್ದಾಯಿತು. ಇದರದ್ದು ಇದಕ್ಕೆ ಬಾಪತುಡಿ ಹಾಕ್ತೇನೆ.
ಹೌದಾ,
ಇದಕ್ಕೆ ತೆಂಗ್ ತೆಂಗಿನಕಾಯಿ, ಮೆಣಸು, ಸಾಸಿವೆ ಸ್ವಲ್ಪ ಜಾಸ್ತಿ, ಮತ್ತು ಇದುವೇ ಕೊತ್ತಂಬರಿ, ಜೀರಿಗೆ ಸ್ವಲ್ಪ ಸ್ವಲ್ಪ.
ಖಾರ ಆಯ್ತು. ಹಾಂ, ಮೀನಿನ ಸಾಂಬಾರು ಮಸಾಲೆನೇ ಅಲ್ವಾ?
ಹಾಂ, ಅದುವೇ ಅದುವೇ ಮಸಾಲ. ಮಾತ್ರ ಹುಳಿ ಹಾಕಲಿಕ್ಕೆ ಇಲ್ಲ, ಮತ್ತೆ ಎಲ್ಲ ಹಾಕಲಿಕ್ಕೆ ಉಂಟು, ಹುಳಿ ಒಂದು ಬಿಟ್ಟು.
ಸಾಸಿವೆ. ಹಾಂ, ಹುಳಿ ಅಂದರೆ ಅದರಲ್ಲಿ ಉಂಟಲ್ಲ, ಅದಕ್ಕೆ.
ಹೌದಾ?
ನನಗೆ, ಅಮ್ಮನಿಗೆ, ಡ್ಯಾಡಿಗೆ ಎಲ್ಲ ಇದು ಇಷ್ಟ.
ಒಳ್ಳೆ ಆಗ್ತದೆ ಅದು.
ಹಾಂ, ನನ್ನ ಹಸ್ಬೆಂಡಿಗೆ ಆಗೋದಿಲ್ಲ,
ಹ್ಞೂ, ಅವರಿಗೆ ಎಲ್ಲ ಅದು ಸ್ವೀಟ್.
ಮಕ್ಕಳಿಗೆಲ್ಲ ಅದು ಸ್ವೀಟ್. ಹಾಗೆ ಮನೆಯಲ್ಲಿ ಎರಡೆರಡು ಮಾಡಬೇಕಾಗತ್ತೆ ನಾವು. ಡ್ಯಾಡಿ ಎಲ್ಲಿ ಹೋದ್ರು ಪೋಡಿ ಮಾಡ್ತೀನಂತ?
ಬೇಡ ಅಂತ ಹೇಳಿದೆ ಅಲ್ಲ ನಾವು.
ಯಾರು ಅವರು? ನಾನು ಬೇಕಂತ ಹೇಳಿದ್ದೆ.
ನಾವು ಸಹ ಬೇಡ ಅಂತ ಹೇಳಿದ್ದೆವು.
ಹೌದಾ? ಎಲ್ಲಿ ನಿಮ್ಮದು ಪೋಡಿ ಡ್ಯಾಡಿ?
ಕೋಳಿ ಬೇಡ ಅಂತ ಹೇಳಿದ್ರು
ಯಾರು?
ಅಮ್ಮ.
ಅಮ್ಮನ? ಯಾಕೆಂತೆ
ಹೌದು
ಪೋಡಿ ಮಾಡ್ತೀನಂತೇಳಿ ಪೋಡಿ ಇಲ್ಲ ಡ್ಯಾಡಿದ್ದು.
ಹೌದು, ಮಾಡಲಿಕ್ಕೆ ಹೊರಟೆ, ಬೇಡ ಅಂತ ಹೇಳಿದ್ರು. ಮತ್ತೆ ಅದು ಕಿರಿಕಿರಿ.
ಓಕೆ, ಈಗ ಮಳೆ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ ಇವತ್ತು. ಆವಾಗ ಸ್ವಲ್ಪ ಇತ್ತು, ಇವಾಗಿಲ್ಲ. ಬಟ್ಟೆ ಸ್ವಲ್ಪ ಒಣಗ್ತು, ಇನ್ನು ಸ್ವಲ್ಪ ಉಂಟು. ವೆದರ್ ನೋಡಿ.
ತಣ್ಣಗಿದೆ ಅಲ್ಲ?
ಹ್ಞೂ, ಗಾಳಿ ಉಂಟು, ಒಳ್ಳೆ ಗಾಳಿ.
ಹ್ಞೂ,
ಗಾಳಿ ಅಂದರೆ ಇದು ಸಮುದ್ರ ಇದಾಗಿದೆ ಒಟ್ಟಾರೆ.
ಹೌದಾ?
ಹ್ಞೂ.
ಇಲ್ಲಿ ನೋಡಿ ಇವರದ್ದು ಜಗಳ, ರಾತ್ರಿ ರಾತ್ರಿ ಇವರದ್ದು ಜಗಳ ನೋಡಿ ಇಲ್ಲಿ ನೋಡಿ. ಇವರು ಇಬ್ಬರು ಎಂತ ಮಾಡ್ತಾ ಇದ್ದಾರೆ ನೋಡಿ. ನೋಡಿ. ಓಯ್ ಮಂಗಗಳ, ಈ ಮಕ್ಕಳ ಜಗಳ ನೋಡಿ ನೋಡಿ ಸಾಕಾಯ್ತು. ಈಗ ನೀವೇ ಬಂದಿದ್ದೀರಾ ಇಬ್ಬರು.
ಪಜ್ಜು ಮತ್ತೆ ವಿನು ಜಗಳ ಆಟಾಡುದು.
ಪಜ್ಜು ವಿನು ಅಲ್ಲ, ಲೆವಿ ವಿನು ವಿನು ಇಬ್ಬರೇ, ರಾಯ್ ಮಾಡಲಿಲ್ಲ. ಲೆವಿ ಹಾಗೂ ವಿನು
ಪಜ್ಜು ಮತ್ತೆ ನಂಗೆ.
ಯಾವಾಗ ನೋಡಿದ್ರೆ ಜಗಳ ಇತ್ತು ಅವರದ್ದು ಚಿಕ್ಕ ಇರುವಾಗ. ಕಾಫಿ ಕಾಫಿ ನೋಡಿ ಅಡಿಯಲ್ಲಿ ಕಾಫಿ. ಏ ಬಿಲ್ಲ ಕಾಲೆ ಕಾಲೇಜಲ್ಲೇ ಕಾಫಿ ಮರ್ತಾ, ಕಾಫಿ ಮರ್ತಾ. ಈಗ ಕಾಫಿ ದೊಡ್ಡವನಾಗಿದ್ದಾನಲ್ಲ, ಎಷ್ಟು ದೊಡ್ಡ ಆಗಿದ್ದಾನೆ ನೋಡಿ. ಬೊಡ್ಡ ಅವನು, ಬೊಡ್ಡ ನೋಡಿ ಅವನು, ಭಾರಿ ಜೋರಾಗಿದ್ದಾನೆ ಅವನು, ಬೊಡ್ಡ. ಇವನ್ ನೋಡಿ, ಇವನ್ ಇನ್ನೊಂದು ಬೊಡ್ಡ ನಮ್ಮದು.
ಇಲ್ಲ, ನಾನು ಊಟ ಇಲ್ಲ.
ಇವನ್ ಬೊಡ್ಡ. ಏ ಬೊಡ್ಡ, ನೀನೆಂತ ಮಾಡ್ತಿದ್ಯಾ ಇಲ್ಲಿ? ಹೇಳ ಊಟ ಯಾಕೆ ಇವಾಗ ನೋಡಿ ಸುಳಿದಾಕಿ ತುಜಿ ತುಜಿ ಡಬ್ಬ ಸುಳಿದಾಕಿ. ಮಂಗನ್ ರೀತಿ ಅಷ್ಟೇ.
ರಾತ್ರಿ ಹೆಂಗಿರ್ತದೆ ಮತ್ತೆ ಹೇರ್ ಸ್ಟೈಲ್?
ಮತ್ತು ದಿನದಲ್ಲಿ ಹೇಗಿರ್ತೀಯ? ಸೇಮ್ ಅದೇ ರೀತಿ ಇರ್ತೀಯ. ಎಂತ ಮಾಡ್ತಾನ ಅವನಿಗೆ ಗೊತ್ತು. ಇದು ಕೂದಲೆಲ್ಲ ಈಗ ಈಗ ಮಾಡಿ ಹಿಂಡಿ ತೆಗಿಬೇಕು, ಕಟ್ ಮಾಡಬೇಕು, ಟಕ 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 ಮಾಡಿ ಬೋಳ ಮಾಡಿಸ್ಬೇಕು ಇವನಿಗೆ, ಆಗ ಸರಿಯಾಗುತ್ತೆ.
ಅಮ್ಮಗೆ ನನ್ನ ಕೂದಲು ನೋಡಿದರೆ ಜೆಲ್ಲಸ್ ಆಗ್ತದೆ.
ಜಲಸ ಎಂತ ನೀನು ಇಡೋದಕ್ಕೆ ನೋಡಿ ನನಗೆ ಇದಾಗ್ತಾ ಉಂಟಲ್ಲಿ, ಜಲಸ ಆಗ್ತದೆ ಅಂತ.
ರಾಯಿಗೆ ತುಂಬ ಜೆಲಸ್, ಅವನು ಟಕ್ಲಾಗ್ತಾನ.
ರಾಯ್ ಎಂತ ಹೇಳ್ತಾನೆ ನೋಡಿದ್ಯಾ ಅಣ್ಣ?
ಹ್ಞೂ, ಅವನು ಅವನು ಹಾಗೇನೆ, ಅವನು ಕುತ್ಕೊಂಡು ಕುತ್ಕೊಂಡು ಅವನಿಗೆ ಇದಾಗಿದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಎಂತಾಗಿದೆ ಸ್ವಲ್ಪ ನೋಡ, ನಿನಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ ಲೆವಿ.
ನಾವೇನು ಮಾಡೋದು, ನಾವು ಅಡ್ಜಸ್ಟ್ ಮಾಡೋದು.
ನಿನ್ನ ಚಿಕ್ಕ ತಮ್ಮ ನಿನಗೆ ಎಂತ ಹೇಳ್ತಾ ಇದ್ದಾನೆ ಕೇಳ. ಲೆವಿ, ನಿನಗೆ ಪ್ರಾಬ್ಲಮ್ ಆಗಿದೆ ಅಂತೆ ಕುತ್ಕೊಂಡು ಕುತ್ಕೊಂಡು
ಅದೇ ಕುತ್ಕೊಂಡು ಕುತ್ಕೊಂಡು ಇವನಿಗೆ ನೋಡಿ ನಂಗೆ ಪ್ರಾಬ್ಲಮ್ ಆಗಿದೆ.
ನೋಡಿ. ಓಕೆ, ವಿನದ್ದು ಈಗ ರಿಸಲ್ಟ್ ಬಂತು ಪಿ ಯು ಸಿದ್ದು, ಪಾಸ್ ಆದ ಅವನು. ಅವನಂದ್ರೆ ಪಿ ಯು ಸಿ ಹೀಗೆ ಬರ್ದ, ಅಂದ್ರೆ ಸೀದಾ ಟೆಂತ್ ಮಾಡಿ ಅವನು
I T I
I T I ಮಾಡಿ
I T I ಮಾಡಿ, ಅಂದ್ರೆ ವೆಲ್ಡಿಂಗ್ ಹೋಗಿ I T I ಮಾಡಿ ಅಲ್ಲೇ ಈಗ ಹೀಗೇನೆ ಎಕ್ಸಾಮ್ ಬರ್ದಿದ್ದು ಪಿ ಯು ಸಿದ್ದವನು. ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಅವನು ಎಕ್ಸಾಮ್
ಕರೆಸ್ಪಾಂಡೆಂಟ್.
P U C ಮಾಡಿದ್ದು.
ಬರ್ದಿದ್ದು, ಅದರಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದಾನೆ. ಖುಷಿ ಆಯ್ತು ನಮಗೆ, ಪ್ರೌಡ್ ಫೀಲ್ ಆಯ್ತು.
ಅವನಿಷ್ಟು ಚಿಲ್ಲಿದ್ದಲ್ಲ.
ಹೌದು.
ಹಾ, ಎಕ್ಸಾಮ್ ಅಲ್ಲಿ ಎಷ್ಟು ಚಿಲ್ಲಿದ್ದಂತ ಇಲ್ಲ. ನಾನು ಹೇಳ್ತಾ ಇದ್ದೆಲ್ಲ ಅವತ್ತು ಅಪ್ಪಿಟ್ಟೆಲ್ಲ ಹೋಗಿದ್ದ, ಇವ್ನಿಗೆ ಎಕ್ಸಾಮ್ ಅಂತೆ, ಇವನು ಅಲ್ಲಿ ಬಂದಿದ್ದಾನೆ ಇಲ್ಲಿ ಬಂದಿದ್ದಾನೆ ಅಂತೇಳಿ.
ಹಾಂ,
ಏಯ್,
ಪರವಾಗಿಲ್ಲ, ಒಂದು ಅಚೀವ್ ಮಾಡಿದ ಅಲ್ಲ.
ಅವನು ಟೆಂತ್ ಕೂಡ ಎಕ್ಸಾಮ್ ಬರೆದಿರಲಿಲ್ಲ ಫೈನಲ್, ಆದರೂ ಅವನು ನೆಕ್ಸ್ಟ್ ಟೈಮ್ ಹೋಗಿ ಟೆಂತ್ ಎಕ್ಸಾಮ್ ಬರೆದ. ಆ ಟೈಮಲ್ಲಿ ಎಲ್ಲ ಕೊರೋನಾಯಿಂದ ಹೋಗ್ಲಿ ಇವನಿಗೆ ಸ್ವಲ್ಪ ಇದಾಗಿ ಹೋಗ್ಲಿಕ್ಕೆ ಆಗಿರಲಿಲ್ಲ ಫೈನಲ್ ಎಕ್ಸಾಮಿಗೆ, ಬರೆದಿರಲಿಲ್ಲ ಅವನು.
ಕೊರೋನಾ ಏನೋ ಪ್ರಾಬ್ಲಮ್ ಏನೋ ಪ್ರಾಬ್ಲಮ್ ಇತ್ತು.
ಒಂದು ವರ್ಷ ಮತ್ತೆ ನೆಕ್ಸ್ಟ್ ವರ್ಷ ಹೋಗಿ ಅವನು ಎಕ್ಸಾಮ್ ಬರೆದ, ಅದರಲ್ಲೂ ಪಾಸಾದ. ನೆಕ್ಸ್ಟ್ ಈಗ ಮತ್ತೆ ಕೆಲಸಕ್ಕೆ ಸೇರಿದ, ಅಲ್ಲ
ಏ
I T I join
ಇದಕ್ಕೆ I T I ಸೇರಿದ, ಆಮೇಲೆ ಕೆಲಸಕ್ಕೆ ಸೇರಿದ. ಕೆಲಸ ಮಾಡ್ತಾ ಮಾಡ್ತಾ ಪಿ ಯು ಸಿ ಎಕ್ಸಾಮ್ ಹಾಕಿದ. ಹಾಗೆ ಹುಷಾರು Vinu, proud of you Vinu.
ಕ್ರ್ಯಾಕ್ ಮಾಡಿದ್ದ.
ನಾಳೆ ಪಾರ್ಟಿ ನಮಗೆ.
ಪ್ರೌಡ್ ಆಫ್ you ಏನು. ನಾನು ಹೇಳ್ತಾ ಇದ್ದೆ, ಫೇಲ್ ಆಗಬೇಡ, ನನ್ನ ಹಣ ಹಾಳು ಹಾಳು ಮಾಡಬೇಡ ಅಂತ.
ಹಾಳು ಮಾಡ್ಬೇಡ. ಇವರು ಹೇಳ್ತಾ ಇದ್ರು, ಜಸ್ಟ್ ನೀನು ಪಾಸ್ ಆದ್ರೂ ಸಾಕು ನನಗೆ, ನನ್ನ ಹಣವನ್ನು ಹಾಳು ಮಾಡಬೇಡ ಸುಮ್ಮನೆ ನೀನು. ಅವನಂದ್ರೆ ಅಷ್ಟು ಚಿಲ್ಲಿದ್ದ, ಎಕ್ಸಾಮ್ ಅಂತ ಅವನಿಗೆ ಇದೇ ಇರ್ಲಿಲ್ಲ. ಅದಕ್ಕೆ ನಾವು ಅವನೇ ಹೇಳ್ತಿದ್ದ, ಬರೆಯೋದು ಮಮ್ಮಿ ಸುಮ್ಮನೆ ಪಾಸ್ ಆಗೋದು ನೋಡೋದ ಬರೆಯೋದು ಅಂತ ಹೇಳ್ತಿದ್ದ.
ಟೆನ್ಷನ್ ಇಲ್ಲ ಅವನಿಗೆ. ಅವ್ ಅವನೇ ಹೋಗಿ ಇದು ಮಾಡಿದ್ದ, ಎಂತ ಅಪ್ಲೈ ಮಾಡಿದ್ದ. ನಾವು ಹೇಳಿದ್ರು ಕೂಡ ಇಲ್ಲ ಅವನಿಗೆ.
ಹಾ ಅವನೇ ಹೌದು.
ತೂ ಕ್ಯಾಲ್ರಿ ತೂ.
ಸಾಬಂಗ್ ದಿನ ಕರೆಯ.
ಓಕೆ, ಇವರ ಪೋಲಿ ಆಟದೊಂದಿಗೆ ಇವತ್ತಿನ ದಿನ ಕೂಡ ಇಲ್ಲಿಗೆ ಮುಗಿಯುತ್ತೆ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಎಲ್ಲರ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಕೂಡ ಶೇರ್ ಮಾಡಿ ನನ್ನ ವೀಡಿಯೋಸನ್ನು. ಹಾಗೂ ಸಬ್ಸ್ಕ್ರೈಬ್ ಯಾರು ಮಾಡಲಿಲ್ಲ ನೋಡಿ, ಯಾರು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.